ಸರ್, ಇದು ಯಾವ ಊರು?
ಇದು ಉಕ್ಕಡ, ಪಾಂಡವಪುರ ತಾಲೂಕು, ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಅಹಲ್ಯಾದೇವಿ ದೇವಸ್ಥಾನ ಇದೆ.
ಹಾಂ,
ಅದ್ರ ಎದುರುಗಡೆ ಭಾಗನೇ ಇರ್ತಕ್ಕಂಥ ಒಂದು ಆಲದ ಮರ.
ಓಕೆ. ಆಲದ ಮರ.
ಆಲದ ಮರ ಇದು ವೈಶಿಷ್ಟ್ಯ ನೋಡಿ. ಇದು ಬಂಡೆ ಕೆಳಗಡೆ ಇತ್ತು ಗಿಡ, ಅದ್ರ ಪಕ್ಕದಲ್ಲೇ ಬೆಳ್ಕೊಂಬಂತು. ಈ ಬಂಡೆನ ಎತ್ಕೊಂಡು ಮೇಲಕ್ಕೆ ಬಂದಿದೆ ಈ ಗಿಡ. ಅಂದ್ರೆ ಮರಕ್ಕೆ ಶಕ್ತಿ ಇದೆ ಅಂತ ತೋರ್ಪಡಿಸ್ಕೊಂಡಿದೆ ಅದು. ಮರಕ್ಕೆ ಜೀವ ಇಲ್ಲ, ಅದಿಲ್ಲ ಇದಿಲ್ಲ ಅಂತಾರೆ. ಒಂದು ಬಂಡೆನ ಇದು ಈ ಮಟ್ಟಕ್ಕೆ ಎತ್ತಿದೆ ಮೇಲಕ್ಕೆ ಅಂತಂದ್ರೆ ಇದ್ರ ಶಕ್ತಿ ಎಷ್ಟಿರ್ತದೆ ಮರದ್ದು ಅಂತ ನೀವು ನೋಡ್ಬೋದು. ಸುತ್ತ ಇದು ಕವರ್ ಮಾಡಿದೆ, ಇದೇ ಕೊನೆ ಅಂತ ಕಾಣುತ್ತೆ. ಇನ್ನು ಮೇಲೆ ಕೆತ್ತಲಿಕ್ಕೆ ಆಗಲ್ಲ, ಇಲ್ಲ ಹೋಗುತ್ತೆ ಅದು ಕೂಡ ಗೊತ್ತಿಲ್ಲ. ಸುತ್ತ ನೋಡಿ, ಬೃಹದಾಕಾರವಾದ ಬಂಡೆಯನ್ನ ಮರ ಸುತ್ತ ಆವರಿಸ್ಕೊಂಡು ಮೇಲೆ ಕೆತ್ತಿದೆ. ಬೇರುಗಳು ಸುತ್ತ ಅದನ್ನ ರಕ್ಷಣಾ ಕವಚವಾಗಿ ಇಟ್ಕೊಂಡು ಹೋಗಿದೆ. ಸುತ್ತ ನೋಡಿ ಬಂಡೆನೆ ಕವರ್ ಮಾಡಿ ಮಾಡಿ ಇದು ಒಂದ್ ಸ್ವಲ್ಪ ಮೇಲಕ್ಕೆ ಬರ್ಬೋದು ಮುಂದಕ್ಕೆ.
ಹ್ಞೂ,
ಇದೇ ರೀತಿ ಎತ್ಕೊಂಡು ಬಂಡೆ ಅಲ್ಲಾಡ್ದಿದಂಗೆ ರಕ್ಷಣಾ ಕವಚ ಹಿಡಿದಿಟ್ಕೊಂಡಿದೆ.
ಹಿಡಿದಿಟ್ಟಿದೆ.
ಇದು ರಕ್ಷಣಾ ಕವಚ ಯಾವ ರೀತಿ ಆಗಿದೆ ನೋಡ್ಬೋದು.
ಹಾಂ ಹಾಂ,
ಸುತ್ತ ಯಾವ ಭಾಗನೂ ಬಿಟ್ಟಿಲ್ಲ, ಇಡೀ ಮರದ ಸುತ್ತ
ಹೌದು
ಮರ ಸುತ್ತ ಬಂಡೆ ಇದೆ.
ಹೌದು.
ಇದು ಬಹಳ ಅಪರೂಪವಾದಂಥದ್ದು ನೋಡಿ. ಕಲ್ಲು ಇದನ್ನು ಕೂಡ ಮೇಲೆತ್ತುತ್ತೆ, ಚಿಕ್ಕದಾಗಿದೆ, ಇದನ್ನು ಕೂಡ ಮೇಲೆತ್ತುತ್ತೆ.
ಸುಮಾರು ಒಂದು ನೂರು ನೂರೈವತ್ತು ವರ್ಷಗಳ ಹಿಂದೆ ಒಂದು ಅಳಿಲು ಬರುತ್ತೆ ಇಲ್ಲಿಗೆ.
ಹ್ಮ್ ಹಾ
ಆ ಅಳಿಲು ಎಲ್ಲಿಂದಲೋ ತಂದ ಆಲದ ಹಣ್ಣನ್ನ, ಆಲದ ಮರದ ಹಣ್ಣನ್ನ ಕಿತ್ತು ತಿಂದು ಇಲ್ಲಿ ಬಿಸಾಕ್ಬಿಟ್ಟು ಹೋಗುತ್ತೆ. ಅದು ಬಂಡೆ ಇದ್ದಿದ್ದ ಜಾಗ ಸಾರದು, ಬಂಡೆ ಆ ಜಾಗದಲ್ಲಿ ಇತ್ತು. ಆ ಒಂದು ಗಿಡ, ಆ ಒಂದು ಬೀಜ ಮೊಳಕೆ ಹೊಡೆದು ನಾನು ಗಿಡವಾಗಬೇಕು ಅಂದ್ಬಿಟ್ಟು ಆ ಬಂಡೆ ಜೊತೆ ಗುದ್ದಾಡಿ ಬಂಡೆನ ಮೇಲ್ಗಡೆ ಎತ್ಕೊಬಂದಿದೆ.
ಬೇರ್ ಕೊಚ್ಕೊಂಡು ಅದು
ನಿನ್ ನೀನಲ್ಲ, ನಾನು ಅದು ಆಳಕ್ಕೆ ಇಳಿತೀನಿ, ನೀನು ಮೇಲಕ್ಕೆ ಬಾ ಅಂದ್ಬಿಟ್ಟು ಅದು ಆಳಕ್ಕೆ ಹೋಗಿದೆ ಬೇರು. ಬಂಡೆ ಮೇಲಕ್ಕೆ ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ಈ ಒಂದು ಬೇರಿನ ಸಪೋರ್ಟಲ್ಲಿ ನಿಂತಿದೆ.
ಮೇಲಕ್ಕೆ ಬಂದಿದೆ. ಹೌದು,
ಅಂದರೆ ಒಂದು ಅಳಿಲಿಗೆ ಎಷ್ಟು ಶಕ್ತಿ ಇದೆ ನೋಡಿ. ಎಲ್ಲಿಂದಲೋ ತಂದು ಹಾಕಿದ ಒಂದು ಬೀಜ ಮೊಳಕೆ ಹೊಡೆದು ಆ ಆ ಅಳಿಲು ಈ ಒಂದು ಬಂಡೆನ ನೀನು ನೆಲದ ಮೇಲೆ ಇರಬೇಡ, ನೀನು ಮೇಲ್ಗಡೆ ಬಾ ಅಂದ್ಬಿಟ್ಟು ಮರದಿಂದ ಸಹಾಯ ತಗೊಂಡು ಮೇಲ್ಗಡೆ ಬರ್ಸಿದೆ.
ಬೃಹದಾಕಾರವಾಗಿ ಬೆಳೆದು ಎತ್ತಿದೆ. ತುಂಬಾ ಅಪರೂಪದಲ್ಲಿ ಅಪರೂಪವಾದಂಥ ಒಂದು ಸನ್ನಿವೇಶ ಇದು.
ಹೌದು,
ಎಲ್ಲೂ ಕಂಡು ಬರಲ್ಲ. ಅಹಲ್ಯ ದೇವ ದೇವಸ್ಥಾನದ ಎದುರುಗಡೆ ತಾವೇನಾದ್ರು ಅಹಲ್ಯ ದೇವಸ್ಥಾನ ದೇವಸ್ಥಾನಕ್ಕೆ ಬಂದ್ರೆ, ಉಕ್ಕಡಕ್ಕೆ ಬಂದ್ರೆ ಇದನ್ನ ನೋಡಲು ಮರಿಬೇಡಿ. ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಅಡುಗೆ ಮಾಡ್ಲಿಕ್ಕೆ ಬಾಡಿಗೆ ಕೊಡ್ತಕ್ಕಂಥ ಜಾಗದಲ್ಲೇ ಕೂಡ ಇದು ಇದೆ.
ಗಾಳಿಯಲ್ಲೂ ತೇಲುತ್ತಿರುವ ಬಂಡೆ, ಆದರೆ ಸಪೋರ್ಟ್ ಇದೆ, ಕೆಳಗಡೆ ಬೇರಿದೆ.
ಬಂಡೆ ಬೇರೆ ಇದೆ. ಸುತ್ತ ರಕ್ಷಣೆ, ಸುತ್ತ ಬಂಡೆ ಇದೆಯಲ್ಲ, ಸುತ್ತ ಬಂಡೆ ಇದೆ.
ಹಾಗಾಗಿ ಇದು ಎಲ್ರಿಗೂ ಒಂದು ಸ್ಫೂರ್ತಿ ಆಗುತ್ತೆ. ನೀನು ಬೆಳಿಬೇಕು ಅಂತಂದ್ರೆ ನೀನು ಯಾವ ಜಾಗದಲ್ಲಿ ಇದ್ರೂ ಬೆಳಿಬೋದು.
ಬೆಳಿಬೋದು.
ಬಂಡೆ ಆಯ್ತಾ, ಬಂಡೆಗೂ ತಲೆ ಕೆಡಿಸ್ಕೋಬೇಡ, ಬಂಡೆನ ಮೇಲಕ್ಕೆ ಎತ್ತಿ ಬೆಳಿ.
ನಿನಗೆ ನೀನೇ ಸಾಟಿ.
ಇದನ್ನ ನೋಡ್ಕೊಂಡು ಒಂದಷ್ಟು ಜನ ಸ್ಫೂರ್ತಿ ತಗೊಂಡು ಕೆಳಗಡೆ ಬಿದ್ದಿರೋರು ಮೇಲಕ್ಕೆ ಹೆಂಗೆ ಹೇಳ್ಬೇಕು ಅನ್ನೋದು ಹೇಳ್ಕೊಡುತ್ತೆ ಈ ಒಂದು ಮರ. ಈ ಬಂಡೆನ ನೋಡಿ ಒಂದು ಸ್ವಲ್ಪ ಏನೋ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಅನ್ಕೊಂಡು ಬಂದ್ವಿ ಇಲ್ಲಿಗೆ. ಬಂಡೆನ ಎತ್ತಿ ಹಿಡ್ದಿದೆ.
ಈ ಥರ ವೈ ಈ ಥರ ವಿಸ್ಮಯಗಳು ಪ್ರಕೃತಿಯಲ್ಲಿ ತುಂಬ ಇವೆ. ಅದನ್ನು ನಾವು ಗಮನಿಸ್ಬೇಕು. ಆದರೆ ನಾವು ಗಮನಿಸಲ್ವಲ್ಲ, ಕೊರೆದು ಬಿಡ್ತೀವಿ. ಜಕ್ಕಣಾಚಾರಿಗಳು ನಮ್ಮ ಲವ್ ಸ್ಟೋರಿಗಳನ್ನ ಏನಿದೋ ಅದನ್ನೆಲ್ಲ ಇಲ್ಲಿ ಪ್ರಿಂಟ್ ಹಾಕ್ಬಿಡ್ತೀವಿ.
ಎಲ್ಲ ಬರ್ದಿದೆ ನೋಡಿ. ಅವ್ರ ವಿಪರ್ಯಾಸ ಏನು ಅಂದ್ರೆ ಅಲ್ಲಿ ತನಕ ಅವ್ರ ಹೆಸರುಗಳು ಬರ್ಕೊಂಡೋಗಿದ್ದಾರೆ.
ಹೌದು,
ಈ ಜನ ಎಂತೆಂಥವ್ರನ್ನ ಮರ್ತು ಬಿಡ್ತಾರೆ, ಅವ್ರ ಹೆಸರೆಲ್ಲ ಗ್ಯಾಪ್ ಇಟ್ಕೊಂಡಿರ್ತಾರೆ.
ಇವರೆಲ್ಲ ಅಮರ ಪ್ರೇಮಿಗಳು ಇವರೆಲ್ಲ. ಅವ್ರ ಬಾಯಿಗೆ ಮಣ್ಣಾಕ. ಹಾಂ, ಏನೇನು ಕಾಣುತ್ತೆ ಅದ್ರ ಮೇಲೆಲ್ಲ ಬರೆಯೋದು.
ಕೆತ್ತದ
ಅವಳು ಯಾವನ್ನ ಮದುವೆ ಆಗಿರ್ತಾಳೆ, ಇವನು ಯಾವಳನ್ನ ಮದುವೆ ಆಗಿರ್ತಾನೆ, ಇವ್ರುಗಳ ಲವ್ ಸ್ಟೋರಿ ಇಲ್ಲಿ.
ಬರೋದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರ್ದೆ, ಅರವತ್ತಾರಲ್ಲಿ ಬರ್ದೆ, ಏನು ಅವ್ರು ಇಷ್ಟ ಬಂದಂಗೆ ಹಾಕೊಂಡೆಲ್ಲ ಕೆತ್ತಿ ಗಿಡಕ್ಕೆಲ್ಲ ನೋವು ಮಾಡಿ ಒಂದ್ ಲೋಟ ನೀರು ಹಾಕಿರಲ್ಲ ಅವರು.
ಹಾಂ ನೋಡಿ ಹೆಂಗಿದೆ, ಹೆಂಗ್ ಹಿಡಿದಿಟ್ಟಿದೆ ಬಂಡೆನ.
ಬಂಡೆನ ಸುತ್ತ ಹೆಂಗಿಡಿದಿದೆ,
ಸಖತ್ತಾಗಿದೆ ಸರ್ ಮರ.
ಅಪರೂಪದಲ್ಲಿ ಅಪರೂಪ.
ಅವತಾರ್ ಅವತಾರ್ ಪಿಕ್ಚರಲ್ಲಿ ಕಾಣುತ್ತಲ್ಲ, ಹಿಂಗ್ ಹಿಂಗ್ ಒತ್ತಿ ಹಂಗೆ ಹತ್ಕೊ ಹೋಗ್ಬಿಡೋದಲ್ಲ ಸರ್ ಮರದ ಮೇಲೆ.
ಓ ಧಾರಾಳವಾಗಿ ಹತ್ಬೋದು, ಧಾರಾಳವಾಗಿ ಹತ್ಬೋದು.
ಹಾಂ, ಹಿಂಗತ್ತಿ ಹಿಂಗತ್ತಿ ಹಿಂಗತ್ತಿ, ಯಪ್ಪ ಯಪ್ಪ ಯಪ್ಪ, ಗ್ರಿಪ್ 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 ಗ್ರಿಪ್, ಹಿಂಗೆ ಹತ್ಕೊಂಡು ಹೋಗ್ಬಿಡ್ಬೋದು ಮರದ ಮೇಲೆ ಆರಾಮಾಗಿ.
ಹಾ,
ಸಖತ್ತಾಗಿದೆ ಮರ. ಈ ರೀತಿ ಮರಗಳು ತುಂಬ ಅಪರೂಪ. ಈ ರೀತಿ ಕಷ್ಟಪಟ್ಟು ಬಂದಿರುವಂಥವು ಈ ಪ್ರಕೃತಿಯಲ್ಲಿ ತುಂಬ ಇದ್ದಾವೆ ಈ ಥರ ಮರಗಳು. ನಾವು ಉಳಿಸ್ಕೋಬೇಕಷ್ಟೇ, ಈ ಥರ ಎಲ್ಲ ಅಧ್ವಾನ ಮಾಡಬಾರ್ದು
ಅವಕಾಶ ಸಿಕ್ಕಾಗ ನೋಡಿ ಸಂತೋಷ ಪಡಿ.
ಅಷ್ಟೇ. ಅದ್ರ ಕೆಳಗಡೆ ಕೂತು ಸಂತೋಷ ಪಟ್ಬಿಟ್ಟು ಹೋಗಬೇಕು. Thank you sir, thank you.